ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನಲ್ಲಿ, ಅದರಲ್ಲೂ ಕೂಡ ಕೊಳ್ಳೇಗಾಲ ಚಾಮರಾಜನಗರ ರಸ್ತೆಯಲ್ಲಿರುವ ಶ್ರೀ ಬಣ್ಣಾರಿ ಮಾರಿಯಮ್ಮನ ದೇವಸ್ಥಾನದಲ್ಲಿ ಟ್ರಸ್ಟ್ನ ವತಿಯಿಂದ 80ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ನಡೀತಿದ್ದು, ಧಾರ್ಮಿಕ ಕಾರ್ಯಕ್ರಮದ ಮುಖ್ಯ ಭಾಗವಾದಂತಹ ಸಾಮೂಹಿಕ ಬಾಯಿ ಬೀಗ ಕಾರ್ಯಕ್ರಮವು ಬಹಳ ಯಶಸ್ವಿ. ಮಕ್ಕಳು, ಯುವಕರು, ಯುವತಿಯರು, ಗೃಹಿಣಿಯರು ಮತ್ತು ಮಂಗಳಮುಖಿಯರು ಸೇರಿದಂತೆ ಸುಮಾರು 600ಕ್ಕೂ ಹೆಚ್ಚು ಮಂದಿ ಬಾಯಿಗೆ ಬೀಗ ಹಾಕಿಕೊಂಡು ದೇವಿಗೆ ತಮ್ಮ ಹರಕೆಯನ್ನು ತೀರಿಸಿರುತ್ತಾರೆ.
ಅವರೇ ತಗೊಕೊಟ್ಕೊ ಬರ್ತಾರೆ.
ಗೋಪಾಲ್ ಅವರೇ ಬನ್ನಿ. ಈ ಕಡೆ, ಈ ಕಡೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಇಲ್ಲ ಅಂದ್ರೆ ಕೈ ಫ್ರೀ ಬಿಡಮ್ಮ, ಮೈ ಫ್ರೀ ಬಿಡು, ಮೈ ಫ್ರೀ ಬಿಡು, ಮೈ.
5ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಈ ದಿನ ಬಾಯಿ ಬೀಗವನ್ನು ನೆರವೇರಿಸ್ತಾ ಇದ್ದೀವಿ. ಭಕ್ತಾದಿಗಳು ಹರಕೆ ಹೊತ್ಕೊಂಡು ಅವರ ಬಾಯಿ ಬೀಗದ ಇದನ್ನು ನೆರವೇರಿಸ್ತಾ ಇದ್ದಾರೆ. ಇವತ್ತು ಪ್ರಮುಖ ಬೀದಿಗಳಲ್ಲಿ ಬಾಯಿ ಬೀಗದ ಮೆರವಣಿಗೆ ಬಂದು ಎಲ್ಲ ಪ್ರಮುಖ ಬೀದಿಗಳಿಗೆ ಬಂದು ಅಲ್ಲಿ ದೇವಸ್ಥಾನದ ಹತ್ರ ಸೇರ್ತದೆ. ಬೆಳಗ್ಗೆ 7 ಗಂಟೆಯಿಂದ ಇದು ಆರಂಭವಾಗಿರ್ತದೆ. ಸುಮಾರು ಒಂದು 500-600 ಜನ ಹರಕೆಯನ್ನು ಹೊತ್ಕೊಂಡಿರೋರೆಲ್ಲ ಬಾಯಿ ಬೀಗದ ಇದನ್ನು ನೆರವೇರಿಸ್ತಾ ಇದ್ದಾರೆ.
ಹೇಳಪ್ಪ, ಹೇಳಪ್ಪ.
ಈ ಶ್ರೀ ಬಣ್ಣಾರಿ ಮಾರಿಯಮ್ಮನವರ ಒಂದು ಏನು ಈ ಒಂದು ಹಬ್ಬ ಇದೆ, ಸರಿಸುಮಾರು 8ರಿಂದ 10 ಸಾವಿರ ಜನ ಕೊಂಡಾಯ್ತಾರೆ. ತದನಂತರ ಮಂಗಳವಾರ ದಿನ ಬೆಳಗ್ಗೆ ಕೊಂಡಾದ ತಕ್ಷಣ ಬುಧವಾರದ ಬೆಳಗ್ಗೆ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಬಾಯಿ ಬೀಗದ ಸಮೇತವಾಗಿ ಮೆರವಣಿಗೆ ಮಾಡಲಾಗ್ತದೆ. ವಿಶೇಷ ಏನಂದ್ರೆ, ನರಸೀಪುರದ ಸುತ್ತಮುತ್ತ ಎಲ್ಲ ಭಕ್ತಾದಿಗಳು ಬಂದು ಆ ತಾಯಿಗೆ ಹರಕೆಯನ್ನು ತೀರಿಸ್ತಾರೆ. ಇದು ಎರಡನೇ ಬಣ್ಣಾರಿ ಅಂತ ಹೆಸರುವಾಸಿಯಾಗಿದೆ. ಸುಮಾರು ಬೆಳ್ಳಿ ಬಾಯಿ ಬೀಗದಿಂದ ಹಿಡಿದು 18-20 ಅಡಿ ಬಾಯಿ ಬೀಗದ ಸಮೇತ ನರಸೀಪುರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗ್ತದೆ. ಕಾರಣ ಏನಂದ್ರೆ, ಈ ತಾಯಿಯ ಶಕ್ತಿ ಹಾಗೂ ತಾಯಿ ಮೇಲೆ ಇಟ್ಟಿರ್ತಕ್ಕಂಥ ಎಲ್ಲ ಭಕ್ತಾದಿಗಳ ಭಕ್ತಿ ಸೇವೆ ಅಪಾರವಾಗಿ ಈ ತಾಯಿ ಎಲ್ಲರ ಆಸೆಗಳನ್ನು, ಹರಕೆಗಳನ್ನು, ಕಷ್ಟಗಳನ್ನು ತೀರಿಸ್ತಾ ಇರೋದ್ರಿಂದ ಯಥೇಚ್ಛವಾಗಿ ವರ್ಷ ವರ್ಷವೂ ಈ ತಾಯಿಗೆ ಭಕ್ತಾದಿಗಳು ಜಾಸ್ತಿಯಾಗಿ ಆ ತಾಯಿ ಕೃಪೆಗೆ ಎಲ್ಲರೂ ಪಾತ್ರರಾಗ್ತಾ ಇದ್ದಾರೆ. ವರ್ಷ ವರ್ಷವೂ ಇನ್ನೂ ಭಕ್ತಾದಿಗಳು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಆ ತಾಯಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.